ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kannada ಟೆಕ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು Ayushman card app, mobile ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. ಆ ಆ್ಯಪ್ ಮುಖಾಂತರ ಆಯುಷ್ಮಾನ್ ಕಾರ್ಡನ್ನು ಯಾವ ಥರ download ಮಾಡ್ಕೊಳ್ಳೋದಂತ ಡೀಟೇಲಾಗಿ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮೊದಲಿಗೆ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾವು ಇವಾಗ ಪ್ಲೇಸ್ಟೋರಿಗೆ ಬಂದಿದ್ದೀನಿ. ಪ್ಲೇಸ್ಟೋರ್ ಬಂದುಬಿಟ್ಟು ಇಲ್ಲಿ ಸರ್ಚಲ್ಲಿ ಆಯುಷ್ಮಾನ್ ಅಂತ ಟೈಪ್ ಮಾಡಿ. ಆಯುಷ್ಮಾನ್ ಅಂತ ಟೈಪ್ ಮಾಡೋಣ. ಇಲ್ಲಿ ಆಯುಷ್ಮಾನ್ app ಅಂತ, ಆಯುಷ್ಮಾನ್ app ಅಂತ ಟೈಪ್ ಮಾಡಿದ ತಕ್ಷಣ ಇಲ್ಲಿ ಆಯುಷ್ಮಾನ್ app ಅಂತ ಒಂದು ಬಂತು ನೋಡಿ ಫ್ರೆಂಡ್ಸ್. ನಾನು ಆಲ್ರೆಡಿ download ಮಾಡಿದ್ದೀನಿ. ಈಗ ನೀವು download ಮಾಡಲಿ ಅಂದರೆ download ಮಾಡ್ಕೊಳ್ಳಿ. download ಮಾಡಿಬಿಟ್ಟು ಓಪನ್ ಮಾಡೋಣ ಅದನ್ನೀಗ. ಓಪನ್ ಮಾಡಿದ ತಕ್ಷಣ ಈ ಥರ ಒಂದು ಎಂಟರ್ಪ್ರೈಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಅದು ಮೊದಲಿಗೆ ಏನೇನು ಕೇಳುತ್ತೆ ಅಲ್ಲ ಅಂತ ನೋಡೋಣ ಬನ್ನಿ. ಓಕೆ, ಈ ಥರ ಒಂದು ಎಂಟರ್ಪ್ರೈಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ನ್ಯಾಷನಲ್ health ಅಥಾರಿಟಿ, ಅಬ್ Ayushman card banana ಹುವಾ ಔರ್ ಭಿ ಆಸಾನ್. ಆಯುಷ್ಮಾನ್ ಕಾರ್ಡನ್ನು ಮಾಡೋದು ಇನ್ನೂ ಸರಳವಾಗಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. 5 ಲಕ್ಷವರೆಗೆ ಚಿಕಿತ್ಸೆ ಉಚಿತ ಅಂದರೆ ಕೊಟ್ಟಿದ್ದಾರೆ. 5 ಲಾಖ್ ತಕ್ಕ ಮುಫ್ತ್ ಇಲಾಜ್ ಅಂತೆಲ್ಲ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಬನ್ನಿ, ಹಾಗಾದ್ರೆ ನಾವು ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಕೆಳಗಡೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಒಂದು ಎರಡು ಆಪ್ಷನ್ ಇದೆ ಫ್ರೆಂಡ್ಸ್. ಒಂದು ಆಪ್ರೇಟರ್ಸ್ದು, ಆಮೇಲೆ ಬೆನಿಫಿಷರಿದು. ನೀವು ಆಪ್ರೇಟರ್ಸ್ ಮೇಲೆ ಕ್ಲಿಕ್ ಮಾಡಬೇಡಿ, ಬೆನಿಫಿಷರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೆನಿಫಿಷರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಅದಾದ ತಕ್ಷಣ ಇಲ್ಲಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕಾಗತ್ತೆ. ಮೊಬೈಲ್ ನಂಬರ್ ಎಂಟ್ರಿ ಮಾಡ್ಕೊಂಡು ವೆರಿಫೈ ಮಾಡಬೇಕಾಗತ್ತೆ. ಬನ್ನಿ, ಹಾಗಾದ್ರೆ ಮೊಬೈಲ್ ನಂಬರ್ ಎಂಟ್ರಿ ಮಾಡಿಬಿಟ್ಟು ವೆರಿಫೈ ಮಾಡ್ಕೊಳ್ಳೋಣ. ಓಕೆ, ನಾನೀಗ ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ್ದೀನಿ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ವೆರಿಫೈ ಅಂತ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಇದರ ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ವೆರಿಫೈ ಮೇಲೆ ಕ್ಲಿಕ್ ಮಾಡೋಣ. ವೆರಿಫೈ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಎಂಟ್ರಿ ಮಾಡಿರೋ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ ಫ್ರೆಂಡ್ಸ್. ಅಲ್ಲಿ OTPನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಬನ್ನಿ, ಹಾಗಾದರೆ OTPನ ಎಂಟ್ರಿ ಮಾಡೋಣ. OTP ಇನ್ನೂ ಬಂದಾಗಿದೆ. OTPನ ಎಂಟ್ರಿ ಮಾಡಿದ ತಕ್ಷಣ ಈ ಕೆಳಗಡೆ ಒಂದು ಕ್ಯಾಪ್ಚಾ ಬರುತ್ತೆ ಫ್ರೆಂಡ್ಸ್. ಆ ಕ್ಯಾಪ್ಚಾನ ಕೂಡ ಎಂಟ್ರಿ ಮಾಡಬೇಕಾಗತ್ತೆ. ಬನ್ನಿ, ಹಾಗಾದರೆ ಕ್ಯಾಪ್ಚಾನ ಎಂಟ್ರಿ ಮಾಡೋಣ. ಕ್ಯಾಪ್ಚಾನು ಎಂಟ್ರಿ ಮಾಡಿದ್ವಿ ಫ್ರೆಂಡ್ಸ್ ಇವಾಗ. ಆಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ದೀವಿ. ಇದು ಸರ್ವರ್ ತುಂಬ ಸ್ಲೋ ಇರುತ್ತೆ ಫ್ರೆಂಡ್ಸ್. ಲೋಡ್ ಆಗ್ತಾಯಿದೆ ಇನ್ನದು.
ಅದಾದಮೇಲೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಮೊದಲಿಗೆ ನೀವು ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಮ್ಮದು ಕರ್ನಾಟಕ, ನಾವು ಕರ್ನಾಟಕ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ನಿಮಗೆ ಬೇರೆ ರಾಜ್ಯ ಇದ್ದರೆ ಬೇರೆ ರಾಜ್ಯನೂ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ಕರ್ನಾಟಕ ಒಂದು ಸೆಲೆಕ್ಟ್ ಮಾಡಿದ ತಕ್ಷಣ ನೆಕ್ಸ್ಟು ಸೇಮ್ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಅಂದರೆ ಯಾವ ಸ್ಕೀಮ್ ಅಂತ ಮೂರು ಸ್ಕೀಮಲ್ಲಿ ಇರುತ್ತೆ ಇದು. ಒಂದು PMJAY ಅಂತ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನಾ, ಆಮೇಲೆ ಕುಟುಂಬ ಇದನ್ನ ಹಾಕ್ಬೋದು, ಆಮೇಲೆ ಕರ್ನಾಟಕ ಆರೋಗ್ಯದ ಒಂದು ಹಾಕ್ಬೋದು. ಈಗ PMJAY ಹಾಕಿದ್ದೆ ಫ್ರೆಂಡ್ಸ್, ಅದರಲ್ಲಿ ನಮ್ಗೆ ತೋರಿಸ್ತಾ ಇಲ್ಲ, ಅದಕ್ಕೆ ಕುಟುಂಬ ಅಂತ ಹೆಸರನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನೀವು ಒಂದು ತೋರಿಸಲಿಲ್ಲ ಅಂದರೆ ಮೂರರಲ್ಲಿ ಬೇರೆ ಬೇರೆ ಸೆಲೆಕ್ಟ್ ಮಾಡ್ಕೊಂಡು ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಇವಾಗ ಸದ್ಯಕ್ಕೆ ಕುಟುಂಬನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದ ತಕ್ಷಣ ಸರ್ಚ್ ಬಾಯ್ ಅಂದರೆ ಯಾವ್ದಾದ್ರು ಸರ್ಚ್ ಮಾಡು, aadhar ನಂಬರ್ ಅಂತ ಕೊಟ್ಟಿದ್ದಾರೆ, ಫ್ಯಾಮಿಲಿ ID ಅಂತ ಕೊಟ್ಟಿದ್ದಾರೆ. aadhar card ಅಂದರೆ ಈಸಿ ಆಗುತ್ತೆ, ನೀವು aadhar ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು aadhar ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದ ತಕ್ಷಣ ನಿಮ್ಮ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮದು ಬೆಳಗಾವಿ ಡಿಸ್ಟಿಕ್, ಅದಕ್ಕೆ ನಾನು ಬೆಳಗಾವಿ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಿಮ್ದು ಯಾವ ಡಿಸ್ಟಿಕ್ ಇದೆಯೋ ಆ ಡಿಸ್ಟಿಕ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಾನು ಬೆಳಗಾವಿ ಸೆಲೆಕ್ಟ್ ಮಾಡಿದ್ದೀನಿ. ಈಗ ಇಲ್ಲಿ ನಿಮ್ಮ aadhar ನಂಬರನ್ನು ಟೈಪ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನಾನು aadhar ನಂಬರನ್ನು ಇಲ್ಲಿ ಟೈಪ್ ಮಾಡ್ತಾ ಇದ್ದೀನಿ. ಇವಾಗ ನೀವು ನಿಮ್ಮ ಆಧಾರನ್ನು ಟೈಪ್ ಮಾಡಿ. ಓಕೆ ಫ್ರೆಂಡ್ಸ್, ನಾನೀಗ aadhar ನಂಬರ್ ಟೈಪ್ ಮಾಡಿದ್ದೀನಿ. ಟೈಪ್ ಮಾಡಿದ ತಕ್ಷಣ ಇಲ್ಲಿ ಸರ್ಚ್ ಅಂತ ಇದೆ ನೋಡಿ, ಅದ್ರ ಮೇಲೆ ಸರ್ಚ್ ಕೊಡಿ. ಸೊ ಇಲ್ಲಿ ಸರ್ಚ್ ಕಾಣ್ತಾ ಇದೆ, ಸರ್ಚ್ ಮಾಡಿ ಕ್ಲಿಕ್ ಮಾಡೋಣ. ಸರ್ಚ್ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಯಾವ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡೋಣ. ಓಕೆ ಫ್ರೆಂಡ್ಸ್, ಆಮೇಲೆ ಈ ಥರ ಕೆಳಗಡೆ ನಿಮ್ಮ ration ಕಾರ್ಡಲ್ಲಿ ಎಷ್ಟು ಜನ ಇರ್ತಾರೋ ಅವ್ರದ್ದೆಲ್ಲ ಇಲ್ಲಿ ತೋರಿಸುತ್ತೆ ಫ್ರೆಂಡ್ಸ್. ಇಲ್ಲಿ ನಮ್ಮ ಇಬ್ಬರದು ಅಪ್ರೂವ್ಡ್ ಆಗಿದೆ, ಮಕ್ಕಳದು, ನಮ್ಮದು ನಮ್ಮ ಮಿಸ್ಸಸ್ದು ಆಗಿಲ್ಲ ಫ್ರೆಂಡ್ಸ್. ಅಲ್ಲಿ do KYC ಅಂತ ಬಂದಿದೆ. ಇಲ್ಲಿ ಒಂಥರ ನಿಮ್ಮದು ಈ ಥರ ಒಂದು ಬಂದರೆ do eKYC ಅಂತ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಈ ಥರ ಬಂದಿದ್ದರೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ aadhar ನಂಬರನ್ನು ವೆರಿಫೈ ಮಾಡಬೇಕಾಗತ್ತೆ. ಒಂದು ಸಲ aadhar ನಂಬರ್ ಹಾಕಿ OTP ಬರುತ್ತೆ. OTP entry ಮಾಡಿದ್ರೆ ನಿಮ್ಮದು ಅಪ್ರೂವ್ ಅಂತ ಗ್ರೀನ್ ಕಲರ್ ಬರುತ್ತೆ ಫ್ರೆಂಡ್ಸ್. ಅದು ಬನ್ನಿ, ಹಾಗಾದರೆ ಗ್ರೀನ್ ಕಲರ್ ಇರೋದನ್ನು download ಹೇಗೆ ಮಾಡೋದು ಅಂತ ನೋಡೋಣ. ಈಗ ಗ್ರೀನ್ ಕಲರ್ download ಅಂತ ಕಾಣ್ತಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡೋಣ ಫ್ರೆಂಡ್ಸ್. ಇವಾಗ ಇಲ್ಲೊಂದು ಆಪ್ಷನ್ ಕಾಣುತ್ತೆ ನಿಮಗೆ download ಅಂತ, download ಕಾರ್ಡ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ ಈಗ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೊಂದು ಈ ಥರ ಇಂಟರ್ಫೇಸ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ ಇರ್ತವೆ, ನೀವು ಯಾವುದರ ಮುಖಾಂತರ ನೀವು download ಮಾಡ್ಕೋತೀರಿ ಅಂತ. ಒಂದು aadhar OTP ಮುಖಾಂತರ ಇದೆ, ಒಂದು ಫಿಂಗರ್ ಪ್ರಿಂಟ್ ಕೊಟ್ಟು, ಆಮೇಲೆ ಒಂದು I scan ಮಾಡಿಕೊಂಡು, ಆಮೇಲೆ ಒಂದು ಫೇಸ್ ಅಥೆಂಟಿಕೇಷನ್ ಮಾಡಿಕೊಂಡು. ನಾವೀಗ aadhar OTP ಮುಖಾಂತರ ಮಾಡೋಣ, ಅದೇ ಈಸಿಯಾಗಿರುತ್ತೆ ಫ್ರೆಂಡ್ಸ್. ಇದು ಫಿಂಗರ್ ಪ್ರಿಂಟು, I scan, ಕಣ್ಣಿನ ಸ್ಕ್ಯಾನ್ ಮಾಡಿಕೊಂಡು, ಆಮೇಲೆ ಫೇಸ್ ವೆರಿಫಿಕೇಷನ್ ಎಲ್ಲ ಅಥೆಂಟಿಕೇಷನ್ ಎಲ್ಲ ಮಾಡಬೇಕಂದ್ರೆ ನೀವು ಬೇರೆಯವ್ರ ಅಂಗಡಿಗೆ ಹೋಗಬೇಕಾಗತ್ತೆ. ಈ aadhar OTP ಅಂದರೆ ನೀವು ಮೊಬೈಲಲ್ಲೇ ಮನೆಯಲ್ಲಿ ಕೂತ್ಕೊಂಡು ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನಾವೀಗ aadhar OTP select ಮಾಡ್ಕೊಳ್ಳೋಣ. ಇಲ್ಲಿ aadhar ನಂಬರ್ ಹಾಕಿ ವೆರಿಫೈ ಮಾಡಬೇಕಾಗತ್ತೆ. ಇಲ್ಲಿ aadhar ನಂಬರ್ ಎಂಟ್ರ್ ಮಾಡೋಣ, ಆಮೇಲೆ ಅದನ್ನು ವೆರಿಫೈ ಮಾಡ್ಕೊಳ್ಳೋಣ. ಅದಕ್ಕೆ OTP ಬರುತ್ತೆ, OTP ಹಾಕೋಣ. ಅದು ಹಾಕಿದ ತಕ್ಷಣ ನಮ್ಮ ಕಾರ್ಡು download ಆಗುತ್ತೆ ಫ್ರೆಂಡ್ಸ್. ಬನ್ನಿ, ಅದರ aadhar ನಂಬರ್ನ ಹಾಕೋಣ. ಓಕೆ, ನಾನೀಗ aadhar ನಂಬರ್ ಎಂಟ್ರ್ ಮಾಡಿದ್ದೀನಿ. ಅದಾದ ತಕ್ಷಣ ಇಲ್ಲಿ ವೆರಿಫೈ ಅಂತ ಕಾಣ್ತಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ವೆರಿಫೈ ಮಾಡಿ ಕ್ಲಿಕ್ ಮಾಡೋಣ. ಮಾಡಿದ ತಕ್ಷಣ ಒಂದು ನಿಮಿಷ. ವೆರಿಫೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸ್ವಲ್ಪ ಟರ್ಮ್ ಆ್ಯಂಡ್ ಕಂಡೀಷನ್ ಬರ್ತವೆ ಫ್ರೆಂಡ್ಸ್. ನೀವು ಕಂಡೀಷನ್ ಎಲ್ಲ ಓದ್ಕೊಂಡ್ರೆ ಓದ್ಕೋಬೋದು. ಇಂಗ್ಲೀಷ್ನಲ್ಲೂ ಇದೆ, ಹಿಂದಿಯಲ್ಲೂ ಇದೆ. ಅದಾದಮೇಲೆ ಇಲ್ಲೊಂದು ಚೆಕ್ ಬಾಕ್ಸ್ ಕಾಣ್ತಾ ಇದೆ ನೋಡಿ, ಎಸ್ I accept ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲಾವ್ ಅಂತ ಕ್ಲಿಕ್ ಕೊಡೋಣ. ಅಲಾವ್ ಅಂತ ಕ್ಲಿಕ್ ಕೊಟ್ಬಿಟ್ಟು ಮತ್ತೊಂದು ಸರಿ ವೆರಿಫೈ ಅಂತ ಕಾಣ್ತಾ ಇದೆ ನೋಡಿ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಅದಾದ ತಕ್ಷಣ ಫ್ರೆಂಡ್ಸ್, ಇಲ್ಲಿ ನಿಮಗೆ ಎರಡು ನಂಬರ್ಗೆ OTP ಬರುತ್ತೆ. ನೀವು ಯಾವುದು ನಂಬರ್ಗೆ ಇದು ಮಾಡಿರ್ತೀರಲ್ಲ, ಫಸ್ಟು ಲಾಗಿನ್ ಮಾಡಿರ್ತೀರಿ, ಆ ನಂಬರ್ ಒಂದು OTP ಬರುತ್ತೆ. ಆಮೇಲೆ ಇಲ್ಲಿ ನಿಮ್ಮ aadhar card link ಆಗಿರೋ ನಂಬರ್ಗೂ ಒಂದು OTP ಬರುತ್ತೆ. ಇಲ್ಲಿ ಕನ್ಫ್ಯೂಸ್ ಆಗ್ತಾರೆ ಫ್ರೆಂಡ್ಸ್ ಎಲ್ಲರೂ. ಇದನ್ನು ನಿಧಾನವಾಗಿ ನೋಡಿಕೊಂಡು ಮಾಡಿ. ಈ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಈ ನಂಬರ್ aadhar OTP ಮತ್ತು ನೀವು ಲಾಗಿನ್ ಮಾಡಿರೋ OTP ಇರುತ್ತಲ್ಲ, ಅದನ್ನು ಬೇರೆ ಬೇರೆ ಹಾಕಬಾರ್ದು. ಯಾವ ನಂಬರ್ ಇದೆ ಆ ನಂಬರ್ ಕರೆಕ್ಟಾಗಿ ಹಾಕಬೇಕಾಗತ್ತೆ ಫ್ರೆಂಡ್ಸ್. ಬನ್ನಿ ಆ ನಂಬರ್ ಎಂಟರ್ ಮಾಡೋಣ. ಓಕೆ ಫ್ರೆಂಡ್ಸ್, ನಾಗ ಎರಡು OTPನ ಹಾಕಿದ್ದೀನಿ. ಎರಡು OTPನ ಹಾಕಿದ ತಕ್ಷಣ ಆಟೋಮೆಟಿಕ್ಕಾಗಿ ಇದು ತೊಗೊಳುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬಂತು, "You have successfully authenticated as family member, proceed to create card." ಈ ಥರ ಬಂದ ತಕ್ಷಣ ಆಟೋಮೆಟಿಕ್ಕಾಗಿ ಒಂಥರ ಪೇಜ್ ಓಪನ್ ಆಗುತ್ತೆ. ಯಾವ ಥರ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಾದ ತಕ್ಷಣ ನಿಮ್ಮ ration ಕಾರ್ಡಲ್ಲಿ ಎಷ್ಟು ಜನದ ಕಾರ್ಡು ರೆಡಿ ಇರುತ್ತೆ ಫ್ರೆಂಡ್ಸ್, ಅವರೆಲ್ಲ ಹೆಸರು ಶೋ ಮಾಡುತ್ತೆ ಇಲ್ಲಿ. ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈಗ ಸೆಲೆಕ್ಟ್ ಮಾಡಿಬಿಟ್ಟು ಯಾವ ಮೆಂಬರ್ ಮಾಡಬೇಕು ಅವ್ರದ್ದು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಕಾರ್ಡ್ ತೋರಿಸೈತೆ ನೋಡುತ್ತೆ ಫ್ರೆಂಡ್ಸ್. ಇದು ತೋರಿದ ತಕ್ಷಣ ಇಲ್ಲಿ ಇಂದ ನೀವು download ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲಿ ಪ್ರಿಂಟ್ ತೊಗೋಬೋದು, ಇಲ್ಲಾಂದರೆ ನೀವು ಬೇರೆ ಯಾರು ಶೇರ್ ಮಾಡಿ ಅಂದರೆ ಶೇರ್ ಮಾಡಿ ಮಾಡ್ಕೋಬೋದು ಫ್ರೆಂಡ್ಸ್. ನಾವೀಗ ಇಲ್ಲಿ download ಮಾಡ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, download ಮಾಡಿ ಕ್ಲಿಕ್ ಮಾಡ್ತೀನಿ. Ayushman card has been successfully download. ಇಲ್ಲಿ ನೋಡಿ ಫ್ರೆಂಡ್ಸ್, ಅಂತ ನಿಮಗೆ Ayushman card download successfully ಅಂತ ಬಂತು. ಈ ಥರ ನಿಮ್ಮ ಕಾರ್ಡನ್ನು ನೀವೇ ಮನೆಯಲ್ಲಿ ಕೂತ್ಕೊಂಡು ಆರಾಮಾಗಿ download ಮಾಡ್ಕೊಳ್ಬೋದಾಗಿದೆ ಫ್ರೆಂಡ್ಸ್. ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿತ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಗೈಸ್.